ನೋಡಿ, 1 ಕಪ್ಪು, ನೋಡಿ, ಒಂದೇ 1 ಕಪ್ಪು ಚಿರೋಟಿ ರವೆ ಹಾಕೊಳ್ತಾ ಇದ್ದೀನಿ. 1 ಕಪ್ ಚಿರೋಟಿ ರವೆ. ಯಾವ ಬಟ್ಲಲ್ಲಿ ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ, ಚಿರೋಟಿ ರವೆ ಹಾಕಿದ್ದೀನಿ, ಅದೇ ಬಟ್ಲಲ್ಲಿ 3 ಬಟ್ಲು ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಬಿಟ್ಟು ಕಲಸಿಟ್ಕೊಳ್ತೀನಿ ಇದನ್ನು. ನೋಡಿ, ಗೋಧಿ ಹಿಟ್ಟು ಮತ್ತು ಚಿರೋಟಿ ರವೆ, ಉಪ್ಪು ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇವಾಗ ಈ ಲೆವೆಲ್ಗೆ ಕಲಸಿಟ್ಟಿದ್ದೀನಿ. ಇದನ್ನು 1 ಅವರು ನಾನು ಎಣ್ಣೆ ಏನೂ ಹಾಕಲ್ಲ, ಹಾಗೇ ಕವರ್ ಮುಚ್ಚಿ 1 ಅವರು ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಇವಾಗ ನೆಕ್ಸ್ಟು ಅಕ್ಕಿ ಹಿಟ್ಟನ್ನ ನಾವು ನೋಡಿ ಸ್ನೇಹಿತರೆ, ನಾನು ಯಾವ ಬಟ್ಲಲ್ಲಿ ಗೋಧಿ ಹಿಟ್ಟು ತಗೊಂಡಿದ್ದೆ ಅದೇ ಬಟ್ಲಲ್ಲಿ ಇವಾಗ 2 ಬಟ್ಲು ನಾನು ನೀರು ಹಾಕೊಂಡಿದ್ದೀನಿ. ಒಂದೇ ಒಂಚೂರು ಉಪ್ಪು ಹಾಕೊಂಡಿದ್ದೀನಿ. ಇವಾಗ ಇದನ್ನು ಬಿಸಿ ಮಾಡ್ಕೊಳ್ಳೋಣ. ನಾವು ಕಾಯೋದಕ್ಕೆ ಇಡ್ತೀನಿ ಒಲೆ ಮೇಲೆ.
ಏನದು? ಏನು?
ನೋಡಿ, ಇದು ಎಷ್ಟು ಸ್ಮೂತಾಗಿದೆ. ಇದನ್ನು ಅಷ್ಟೇ 1 ಅವರು ಎರಡು ನಾನು ಬಿಡೋಣ. ಅಂದರೆ 12 ಸರೋದ್ವಲ್ಲ, ಇದು ಗೋಧಿ ಹಿಟ್ಟು 12 ಇದೆ. ಆವಾಗ ಈ ಉಂಡೆನೂ 12 ಇದೆ. ಅದಕ್ಕೆ ಅಡ್ಜಸ್ಟ್ ಮಾಡಿ ಫಸ್ಟೇನೆ ನಾವು ಇದು ಮಾಡಿ ಒಂಚೂರು ಎಣ್ಣೆ ಹಚ್ಕೊಬಿಟ್ಟು ಒತ್ತದೇನು ಬೇಡ. ಫಸ್ಟಲ್ಲಿ ಈ ಥರ ಒಂಚೂರು ಎಣ್ಣೆ ಮಾಡ್ಕೊಬಿಟ್ರೆ ಸಾಕು, ಹಿಂಗಾಗುತ್ತೆ. ನಾನು ಇವಾಗ ಎಲ್ಲ ಉಂಡೆ ಮಾಡಿ ಇಟ್ಕೊಬಿಡ್ತೀನಿ ಫಸ್ಟು ಒಂದು.
ಬೇರೆ ಇನ್ನೇನು ಮಾಡೋದು ರೂಢಿಯನ್ನ.
ಇವಾಗ ಗೊತ್ತಾಯ್ತಂತ ಗೊತ್ತಾಯ್ತಲ್ಲ.
ಒಂದು ಸ್ವಲ್ಪ ಎಣ್ಣೆ ಇದು ಮಾಡ್ಕೊಬಿಟ್ರೆ ಚೆನ್ನಾಗಿ ಬರುತ್ತೆ. ಮಾವಿನ ಹಣ್ಣಿನ ಸೀಸನಲ್ಲಿ ಒಂದು ಸತಿ ಆದ್ರೂ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು. ಈ ಥರ ಒಂದೇ ಸತಿ ಮಾಡಿ ಮಾಡಿಕೊಟ್ರೆ ಪಟ ಪಟ ಅಂತ ಒತ್ತೋದಕ್ಕೆ ಈಸಿ ಆಗುತ್ತೆ. ಈ ಥರ ಹಸಿಟ್ಟೆ ಹಾಕೋಬೋದು. ಕವರ್ ಆದರೆ ಬೇಕಾದ್ರೆ ಕವರ್ ಕೆಳಗೊಂದು ಮೇಲೊಂದು ಕವರ್ ಹಾಕೊಂಡು ಒತ್ಬೋದು. ನಾನು ಹಸಿಟ್ಟು ಹಾಕ್ಬಿಟ್ಟು ಹಿಂಗೆ ಒತ್ತಾ ಇದ್ದೀನಿ. ಜಾಸ್ತಿ ಹದ್ ಮಾಡ್ಕೋಬಾರ್ದು, ಸ್ಮೂತಾಗಿಯೇ ಒತ್ತಬೇಕು. ಮೈದಾ ಇಷ್ಟ ಇರೋರು ಬೇಕಾದ್ರೆ ಮೈದಾ ಹಾಕೋಬೋದು. ನಾನು ಮೈದಾ ಬಳಸೋದಿಲ್ಲ, ಹಾಗಾಗಿ ಇದೂ ಚೆನ್ನಾಗೇ ಬರುತ್ತೆ. ಎಷ್ಟು ಇದಾಗಾದ್ರೂ ನಾವು ಮಾಡ್ಕೋಬೋದು. ನೋಡಿ, ಈ ಥರ ಬಂದಿದೆ. ಏನು ಕಷ್ಟ ಇಲ್ಲ ಒತ್ತಕ್ಕೆ, ಎಷ್ಟು ಸ್ಮೂತಾಗಿ ಬರುತ್ತೆ ಗೊತ್ತಾ, ಒಂಚೂರು ಇದಾಗಲ್ಲ. ಜಾಸ್ತಿ ಹಸಿಟ್ಟು ಬೇಕಾಗಿಲ್ಲ, ಒಂಚೂರು ಇದು ಮಾಡ್ಕೊಂಡ್ರೆ ಸಾಕು. ಒಳಗಡೆ ಸ್ವಲ್ಪ ಎಣ್ಣೆ ಹಾಕಿರೋದ್ರಿಂದ ಜಾರ್ದಂಗೆ ಚೆನ್ನಾಗಿ ಬರುತ್ತೆ. ಇದು ವೈಟ್. ಸಾಕಾ? ನೀ ಸ್ಲೇಟ್ ಮಾಡ್ಕೊ ಬಂದಿದ್ದಲ್ವ ನಿನ್ನೆ? ಆ ಸ್ಲೇಟ್ ಆಯ್ತಪ್ಪ ಇವತ್ತು? ನೋಡಿ, ಬಿಳಿ ಒಬ್ಬಟ್ಟು ಮಾವಿನ ಹಣ್ಣಿನ ಕಾಲದಲ್ಲಿ ಇದನ್ನು ಮಾಡಬೇಕು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಇವತ್ತು ಸುಲಭವಾಗಿ ಮಾಡಿ ತೋರಿಸಿದ್ದೀನಿ. ನೀವು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ಇದನ್ನು ನೀವು ಮಾಡಿ. ಹೊಸ್ದಾಗಿ ನನ್ನ ವಿಡಿಯೋ ನೋಡ್ತಿದ್ದವ್ರು ದಯವಿಟ್ಟು ನಾನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಇದು ನಾನು ಸ್ವಲ್ಪ ಖಾರವಾಗಿರಲಿ ಅಂದ್ಬಿಟ್ಟು ಇದಕ್ಕೆ ಪೆಪ್ಪರು, ಹೆಸರು ಕಾಳು ಮೊಳಕೆ ಬಂದಿರೋದು, ದಾಳಿಂಬೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಬೆಲ್ಲ ಹಾಕಿ, ಬೆಲ್ಲ ಏಲಕ್ಕಿ ಹಾಕಿದ್ದೀನಿ. ಇದು ಮಾವಿನ ಹಣ್ಣಿಂದು ಹಾಲು ಥರ ಮಾಡ್ಕೊಂಡಿದ್ದೀನಿ.